ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ MCN media news. ನಾನು ಚಂದ್ರಶೇಖರ್ ಯಲಬುರ್ತಿ. ವೀಕ್ಷಕರೇ, ರಾಜ್ಯಾದ್ಯಂತ ಕಳೆದ ಕೆಲವು ದಿನಗಳಿಂದ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗುತ್ತಿರುವುದಂದರೆ ಧಾರ್ಮಿಕ ಕ್ಷೇತ್ರ, ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವವಾದಂಥ ಮಂಜುನಾಥೇಶ್ವರ ನೆಲೆಸಿರುವಂಥ dharmasthala ಕ್ಷೇತ್ರದ ಬಗ್ಗೆ ಹಲವು ಅಪಪ್ರಚಾರಗಳು ಸೇರಿದಂತೆ ನಾಡಿನೆಲ್ಲೆಡೆ, ದೇಶಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿ ಆಗ್ತಾ ಇದೆ. ಈ ವಿಚಾರದ ಬಗ್ಗೆ ಒಂದು ಸವಿವರವಾಗಿ ತಿಳ್ಕೊಳ್ಳೋಕ್ಕೆ ಕ್ಷೇತ್ರದ ಬಗ್ಗೆ ಧಾರ್ಮಿಕ ಚಿಂತಕರು, ಸಮಾಜ ಸೇವಕರು ಮತ್ತು ಯಕ್ಷಗಾನ ಸೇರಿದಂತೆ ಹಲವು ಕಲೆಗಳಿಗೆ ಪ್ರೋತ್ಸಾಹಕರಾಗಿರತಕ್ಕಂಥ ಮಹಾಲಕ್ಷ್ಮಿ ಲೇಔಟ್ನ ಸಮಾಜ ಸೇವಕರಂತಲೇ ಹೆಸರು ಮಾಡಿರ್ತಕ್ಕಂಥ ಗುರುದತ್ ಪ್ರಭು ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರು ಅತಿಥಿಯಾಗಿ ಭಾಗವಹಿಸಿದ್ದಾರೆ. ಬನ್ನಿ, ಅವ್ರನ್ನ ಕ್ಷೇತ್ರದ ಬಗ್ಗೆ ನಡೆಯುತ್ತಿರುವ ಅಪಪ್ರಚಾರ ಹಾಗೂ ಏನು ಇದರ ಹಿನ್ನೆಲೆ ಅದರ ಬಗ್ಗೆ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಚಂದ್ರಶೇಖರ್.
dharmasthala ಕ್ಷೇತ್ರ ಅಂದ್ರೇ ಈಗಾಗಲೇ ಸುಮಾರು ವರ್ಷಗಳಿಂದ ತಲೆತಲಾಂತರದಿಂದ ಒಂದು ಧಾರ್ಮಿಕ ದೈವಭಕ್ತಿ ಇಟ್ಕೊಂಡು ಬಂದಂಥ ಕ್ಷೇತ್ರ dharmasthala ಕ್ಷೇತ್ರ. ಇವತ್ತು ಆ ಕ್ಷೇತ್ರದಲ್ಲಿ ಎಲ್ಲೋ ಒಂದು ಕಡೆ ಕ್ಷೇತ್ರದ ಒಂದು ವಿಚಾರಕ್ಕೆ ಬಂದಾಗ ಅಲ್ಲಿ ಎಲ್ಲೋ ಒಂದು ಕಡೆ ಅವಹೇಳನ ಮಾಡೋದಾಗಿರ್ಬೋದು, ಕ್ಷೇತ್ರದ ಪಾವಿತ್ರ್ಯತೆಯನ್ನು ಹಾಳು ಮಾಡುವಂಥ ವಿಚಾರವಾಗಿ ಹಲವಾರು ಘಟನೆಗಳು ಈಗಾಗಲೇ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಡೀತಾ ಇದೆ. ತಾವು ಕೂಡ ಆ ಭಾಗದವರಾಗಿ ತಮ್ಮ ಏನು ಬಾಲ್ಯದಿಂದ ಇಲ್ಲಿಯವರೆಗೂ ಕ್ಷೇತ್ರವನ್ನು ನೋಡ್ಕೊಂಡ್ ಬಂದಿದ್ದಾರೆ, ಏನ್ ಹೇಳ್ತೀರಾ ಕ್ಷೇತ್ರದ ಬಗ್ಗೆ?
ನೋಡಿ, dharmasthala ಎಂಬುದು ಒಂದು ಪುಣ್ಯಕ್ಷೇತ್ರ. ನೀವು ಹೇಳಿದಾಗೆ ಬಹಳ ಒಂದು ದೊಡ್ಡ ಪುಣ್ಯಕ್ಷೇತ್ರ. ನಮ್ಮ ರಾಜ್ಯದ ಹಲವಾರು ಮಂದಿಗೆ ಅದೊಂದು ಪುಣ್ಯಕ್ಷೇತ್ರ. ಏನು ಜನರಿಗೆ ಸಹ ಎಂಥ ಒಂದು ಸಹ ತಮ್ಮಲ್ಲಿ ಸಮಸ್ಯೆಗಳಿದ್ರು ಸಹ ಧರ್ಮಸ್ಥಳದಲ್ಲಿ ಹೋಗಿ ಹೇಳಿದರೆ ಆ ಮಂಜುನಾಥ, ಆ ಅಣ್ಣಪ್ಪ ಸ್ವಾಮಿ ಅವರಿಗೆ ಕಾಯ್ತಾನೆ ಅಂತ ಹೇಳುವ ಒಂದು ಪ್ರತೀತಿ. ಸುಮಾರು 600 ವರ್ಷದಿಂದ 700 ವರ್ಷದ ಇತಿಹಾಸ ಇದೆ. ಈ ಧರ್ಮಕ್ಷೇತ್ರದಲ್ಲಿ ಮಂಜುನಾಥ ಸ್ವಾಮಿ ಭಕ್ತರಿಗೆ ಹರಿಸ್ತಾನೆ. ಅಲ್ಲಿ ಧರ್ಮದೈವಗಳು ಇದ್ದಾವೆ. ಅಣ್ಣಪ್ಪ ಸ್ವಾಮಿ ಆ ಧರ್ಮ ಕ್ಷೇತ್ರ, ಆ ಮಂಜುನಾಥನ ಮಾತನ್ನು ನಡೆಸಿಕೊಡುವಂತಹ ಒಂದು ಶಕ್ತಿ ಆ ಅಣ್ಣಪ್ಪ ಸ್ವಾಮಿಗೆ ಇದೆ. ಲಕ್ಷಾಂತರ ಜನರು ಬರ್ತಾರೆ. ಲಕ್ಷಾಂತರ ಜನರು ಬಂದು ಅಲ್ಲಿ ತಮ್ಮ ಸಮಸ್ಯೆಗಳನ್ನು, ತಮ್ಮ ಮನಸ್ಸಿನಲ್ಲಿರುವ ಏನಾದರೂ ಒಂದು ವಿಷಯಗಳನ್ನು ಅಲ್ಲಿ ಮಂಜುನಾಥನಲ್ಲಿ ಹೇಳ್ತಾನೆ. ಮಂಜುನಾಥ ಅವರಿಗೆ ಆಶೀರ್ವಾದ ಮಾಡ್ತಾನೆ. dharmasthala ಕ್ಷೇತ್ರವನ್ನು ರಕ್ಷಿಸುವ ಒಂದು ಜವಾಬ್ದಾರಿ ಅಲ್ಲಿಯ ಧರ್ಮದೇವತೆಗಳಿಗಿದೆ. ಈ ಧರ್ಮಸ್ಥಳವನ್ನು ನಿಮಗೆ ಬಹುಶಃ ಎಲ್ರಿಗೂ ಗೊತ್ತಿರ್ಬೋದು. ನೆಲ್ಯಾಡಿ ಬೀಡು ಎಂಬ ಒಂದು ಜೈನ ಕುಟುಂಬ, ಅವರ ಆಡಳಿತದಲ್ಲಿ ಈ ದೇವಸ್ಥಾನ ನಡೀತಾ ಇದೆ. ಮಾಧ್ವ ಸಂಪ್ರದಾಯದಲ್ಲಿ ಪೂಜೆ ಪುರಸ್ಕಾರಗಳು, ಈಶ್ವರ ದೇವರು, ಹೀಗೆ ಎಲ್ಲ ಮತಸ್ಥರು ಸೇರಿ ನಡೆಸುವಂತಹ ಒಂದು ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬಹಳ ದುರದೃಷ್ಟವಶಾತ್ ಬಹಳ ಒಂದು ಅಪಪ್ರಚಾರ ನಡೀತಾ ಇದೆ ಕೆಲವು ತಿಂಗಳುಗಳಿಂದ. ಯಾರೆಲ್ಲ ಆಸ್ತಿಕರಾಗಿದ್ದೇವೆ, ನಮ್ಮ ಒಂದು ನಂಬಿಕೆಯ ಕ್ಷೇತ್ರ, ನಾವು ನಂಬಿದಂತಹ ಒಂದು ಒಳ್ಳೆ ದೇವರು, ಅಂತಹ ದೇವರಿಗೆ ನೀವು ಯಾಕೆ ಅಪಪ್ರಚಾರ ಮಾಡ್ತೀರಾ? ನಿಮ್ಮ ಧರ್ಮದ ಬಗ್ಗೆ, ಬೇರೆಯವರ ಧರ್ಮದ ಬಗ್ಗೆ ನಾವು ಮಾತಾಡ್ತೇವಾ? ಇಲ್ಲ. ಹೆಗ್ಗಡೆಯವರ ಬಗ್ಗೆ ಯಾಕೆ ಅಪಪ್ರಚಾರ ಮಾಡ್ತೀರಾ? ಯಾವುದೋ ಒಂದು ವಿಷಯ ಘಟನೆಯಲ್ಲಿ ನಡೆದಿರ್ಬೋದು, ಆ ಘಟನೆಯನ್ನು ಹಿಡಿದು ನೀವು ಹೆಗ್ಗಡೆ ಕುಟುಂಬದವರೇ ಮಾಡಿದ್ದು ಇದು ಒಂದು ಅಪಪ್ರಚಾರ ಯಾಕೆ? dharmasthala ಎಂಬುದು ಒಂದು ಪುಣ್ಯಕ್ಷೇತ್ರ ಮಾತ್ರ ಅಲ್ಲ. ಅಷ್ಟಮಠದ ಯತಿಗಳಾದ ಒಬ್ರು ಅಲ್ಲಿ ಬಂದು ಅಲ್ಲಿ ನಡೆಯುವ ಧರ್ಮ ಕಾರ್ಯಗಳನ್ನು ನೋಡಿಕೊಂಡು ಇದು ಖಾಲಿ, ಇದು ನೆಲ್ಯಾಡಿ ಬೀಡುವಲ್ಲ, ಇದು ಧರ್ಮನಲ್ಲಿ ನೆಲೆಸಿರುವಂತಹ ಕ್ಷೇತ್ರ, ಇದು dharmasthala ಅಂತೇಳಿ ಅವರು ಹೆಸರಿಟ್ರು. ಅಂಥ ಒಂದು ಪುಣ್ಯ ಕಾರ್ಯಗಳಾಗ್ತಾ ಇತ್ತು ನೋಡಿ. ಈ ನಮ್ಮ ನಾನು ಕೆಲವೊಂದು ವಿಷಯ, ವೀರೇಂದ್ರ ಹೆಗ್ಗಡೆ ಒಂದು ವ್ಯಕ್ತಿತ್ವ, ಎಂಥ ಒಂದು ವ್ಯಕ್ತಿತ್ವ, ಅಂಥ ವ್ಯಕ್ತಿತ್ವಕ್ಕೆ ನೀವು ಅಪಪ್ರಚಾರ ಮಾಡ್ತೀರಲ್ಲ, ಇದು ಸಮಂಜಸ ಅಲ್ಲ ಅಂತ ಹೇಳುವ ನನ್ನ ಭಾವನೆ. ನೂರಾರು ವಿದ್ಯಾಲಯಗಳು ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಹೈಯರ್ ಎಜುಕೇಶನ್ ಅಂದರೆ ಪದವಿ ಕಾಲೇಜುಗಳು ಇರಲಿಲ್ಲ. ಅಂಥ ಒಂದು ಕ್ಷೇತ್ರದಲ್ಲಿ ಬೆಳ್ತಂಗಡಿ ತಾಲೂಕಲ್ಲಿ ಒಂದು ಮಂಜುನಾಥೇಶ್ವರ ಕಾಲೇಜ್ ಅಂತೇಳಿ ಉಜಿರೆಯಲ್ಲಿ ಸ್ಥಾಪನೆ ಮಾಡಿ ನಮ್ಮಂಥವರಿಗೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಇವತ್ತು ಕೇವಲ 300 ರೂಪಾಯಿ ಫೀಸಲ್ಲಿ ತಗೊಂಡು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಇವತ್ತು ಅದೆಷ್ಟೋ ಜನ ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, IAS officer, IPS officers, ವಕೀಲರು, ಆಡಿಟರ್ಸು, ಎಲ್ಲ ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳಾಗಿದ್ದಾರೆ. ಇಂಥ ಒಂದು ಕೆಲಸ ಮಾಡುವ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅಪಪ್ರಚಾರ ಮಾಡ್ತಿರಲ್ಲ ನೀವು, ಇದು ಸಮಂಜಸವೇ? ಇಡೀ ತಾಲೂಕಿನಲ್ಲಿ ಒಳ್ಳೆಯ ಆರೋಗ್ಯ ವ್ಯವಸ್ಥೆ ಇರಲಿಲ್ಲ. ಸಂಚಾರಿ ಆಸ್ಪತ್ರೆ, dharmasthala ಶ್ರೀ ಸಂಚಾರಿ ಆಸ್ಪತ್ರೆ ಎಂಬ ಒಂದು ವ್ಯಾನ್ ಬಸ್ ಮಾಡಿಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಬಡವರಿಗೆ ಉಚಿತ ಆರೋಗ್ಯವನ್ನು ದಯಪಾಲಿಸಿದವರು ನಮ್ಮ ವೀರೇಂದ್ರ ಹೆಗ್ಗಡೆಯವರು. ಸ್ವಸಹಾಯ ಕೇಂದ್ರ, ಗ್ರಾಮೀಣಾಭಿವೃದ್ಧಿ, ವೈದ್ಯಕೀಯ ಕ್ಷೇತ್ರ, ನಾನು ಹೇಳಿದಾಗ ವೈದ್ಯಕೀಯ ಕ್ಷೇತ್ರ ಸುಮಾರು 75,000 ಜನ ಆ ಸಂಸ್ಥೆಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. 75,000 ಜನರ ಮನೆಯನ್ನು ಉದ್ಧಾರ ಮಾಡಿದಂತಹ ಪುಣ್ಯಾತ್ಮರವರು. ನೀವು ಅವರಿಗೆ ಕೆಲವರು ಟೀಕೆ ಮಾಡ್ತೀರಲ್ಲ, dharmasthala ಬಗ್ಗೆ ಅಪಪ್ರಚಾರ ಮಾಡ್ತೀರಾ. ಯಾರೋ ಒಬ್ಬ ಯೂಟ್ಯೂಬರ್ಸ್ ನಾನು ಕೇಳಿದೆ, ನಕಲಿ ದೇವಮಾನವ, ಏನ್ರಿ ಯೋಗ್ಯತೆ ಇದೆ ಅವರಿಗೆ ನಕಲಿ ದೇವಮಾನವ ಅಂತ ಹೇಳಿ ಹೇಳಿಕೆ? ಯಾರಾದ್ರೂ ಒಬ್ರು ಅದರಲ್ಲಿ ಒಂದು 10 ಜನರಿಗೆ ಬಿಡಿ, ಒಬ್ರಿಗೆ ಜೀವನವನ್ನು ಕಲ್ಪಿಸಿದ್ದಾರೆ, ಒಬ್ರಿಗೆ ಜೀವನವನ್ನು ಕೊಟ್ಟಿದ್ದಾರೆ ಅವರು.
ಮಾತಾಡ್ಲಿಕ್ಕೆ ಯಾರು ಏನೂ ಮಾತಾಡ್ಬೋದು, ಆದ್ರೆ ನಾನು ನನ್ನ ಸಮಾಜದ ಬಗ್ಗೆ ಕಳಕಳಿ ಏನು, ನಾನು ಸಮಾಜಕ್ಕೆ ಕೊಡುವಂತಹ ಕೊಡುಗೆ ಏನು ಅಂತೇಳಿ ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ಯಾರೊಬ್ರು ಅಲ್ಲಿ ಟೀಕೆ ಮಾಡುವವರು ಒಬ್ರಿಗೆ ಜೀವನವನ್ನು ಕೊಟ್ರೆ ನಾನು ಒಪ್ಕೊಳ್ತೇನೆ. ಲಕ್ಷಾಂತರ ಜನರಿಗೆ ರಾಜ್ಯದ ಪ್ರತಿ ಮೂಲೆ ಮೂಲೆಯಿಂದ ಸಹ ಅವರು ಜನರ ಬದುಕು ಹಸನಾಗಿಸಲು ಪ್ರಯತ್ನ ಮಾಡಿದ್ದಾರೆ. ಪ್ರಯತ್ನ ಮಾತ್ರ ಅಲ್ಲ, ಅದರಲ್ಲಿ ಸಫಲತೆಯನ್ನು ಕಂಡಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವರು. ಅವರು ಜೈನರು, ನಾವು ಹಿಂದೂ, ಇದು ದೇವಸ್ಥಾನ ಹಿಂದೂಗಳು, ಇದು ಹಿಂದೂಗಳಿಗೆ ಸೇರ್ಬೇಕಂತ ಹೇಳಿ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಸುಮಾರು 10,000 ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ದೇವಸ್ಥಾನದ ಪರಿಸರ ಸ್ವಚ್ಛ ಆಗಿರ್ಬೇಕು, ಪುಷ್ಕರಣಿಗಳು ಸ್ವಚ್ಛ ಆಗಿರ್ಬೇಕು ಅಂತೇಳಿ ಅದೆಷ್ಟೋ ಅವರ dharmasthala ಕ್ಷೇತ್ರದಿಂದ ಅವರು ಅಭಿವೃದ್ಧಿಪಡಿಸಿದ್ದಾರೆ. ಮದ್ಯ ವ್ಯಸನಿಗಳಿಗೆ ಮದ್ಯ ವ್ಯಸನ ಬಿಡಿಸುವ ಒಂದು ಇದು ಮಾಡಿದ್ದಾರೆ. ಎಂಥ ಒಂದು ದೊಡ್ಡ, ಇವತ್ತು ಮದ್ಯ ವ್ಯಸನಿಗಳಿಂದಾಗಿ ಎಷ್ಟೋ ಕುಟುಂಬಗಳು ಹಾಳಾಗ್ತಾ ಇದ್ವು, ಇವತ್ತು ಉಳಿದಿದೆ ಅವರಿಂದಾಗಿ. ಇಂಥ ವ್ಯಕ್ತಿಯನ್ನು ನೀವು ಇಂಥ ನಕಲಿ ದೇವಮಾನವ ಅಂತ ಹೇಳ್ತೀರಿ, ಯಾವ ನಾಲಿಗೆಂದು ಇಟ್ಕೊಂಡು ಅವರು ಮಾತಾಡ್ತಾರೆ ಹೇಳಿ?
ಸರ್, ಇದ್ರ ಜೊತೆಗೆ ಒಂದು ಕಡೆ ಆರೋಗ್ಯ, ಶಿಕ್ಷಣ, ಅಕ್ಷರ ಅದೆಲ್ಲವೂ ಜನಜನಿತ, ವೀರೇಂದ್ರ ಹೆಗ್ಗಡೆಯವರಾಗಿರ್ಬೋದು, dharmasthala ಕ್ಷೇತ್ರ ಆಗಿರ್ಬೋದು. ಆದರೆ ಒಂದು ಕಡೆಯಿಂದ ನೋಡಿದಾಗ ಅಭಿವೃದ್ಧಿ ವಿಚಾರ, ಜನರ ಅವರ ಜೀವನ ಮಟ್ಟ ಸುಧಾರಣೆಗೆ ಶ್ರಮಿಸಿರೋದು. ಇನ್ನೊಂದು ಕಡೆ ಆ ಧರ್ಮಸ್ಥಳದಲ್ಲಿ ಸೌಜನ್ಯ ಎಂಬ ಯುವತಿಯ ಒಂದು ಆ ಒಂದು ಪ್ರಕರಣ, ಆ ಪ್ರಕರಣದಿಂದಲೇ ಸ್ಟಾರ್ಟ್ ಆದಂಥ ಈ ಒಂದು ಏನು ಪ್ರಕರಣ ಇದೆಯೋ ಇದಕ್ಕೆ ನಾನಾ ರೀತಿಯ ಒಂದು ಲೇಪನ ಬಂದು ಇವತ್ತಿಗೆ ಅಲ್ಲಿ ಇಷ್ಟೊಂದು ಏನು ತಲೆಬುರುಡೆ ಆಯಿತು, ಇಷ್ಟೊಂದು ಶವ ಹುತ್ತಿದ್ದೀನಿ ಅಂತೇಳಿ ಇವತ್ತಿಗೂ ನಡೀತಾ ಇದೆ. ಸರ್ಕಾರ ಕೂಡ ಅದನ್ನ SIT ಕೂಡ ರಚನೆ ಮಾಡ್ತು. ಅದ್ರ ಬಗ್ಗೆ ಹೇಳೋದ್ರೆ
ಸೌಜನ್ಯನ ಹೆಸರಲ್ಲಿ ನೀವು dharmasthala ಮತ್ತು dharmasthala ಹೆಗಡೆಯವರ ಕುಟುಂಬ ಮತ್ತು ಸೌಜನ್ಯನಿಗೆ ಇದು ಲಿಂಕ್ ಮಾಡುವ ಕೆಲಸ ನಡೀತಾ ಇದೆ. ಯಾಕೆ? ನಿಮ್ಮಲ್ಲಿ ಸಾಕ್ಷ್ಯಾಧಾರ ಇದನ್ನು ಸೌಜನ್ಯ ಕೊಲೆ ಮಾಡುವಂಥದ್ದು ಆಗಿದೆ, ಅದರ ಬಗ್ಗೆ ಪೊಲೀಸ್ ತನಿಖೆ ಆಗಿದೆ. ಆ ಪೊಲೀಸ್ ತನಿಖೆ ಮಾತ್ರ ಅಲ್ಲ, CBIಗೆ ಸಹ ವಹಿಸಿಕೊಟ್ರು. CBIಯಲ್ಲಿ ಸಂತೋಷ್ ರಾವ್ ಎಂಬವನಿಗೆ ಪೊಲೀಸರ ತನಿಖೆಯಲ್ಲಿ ಅವನಿಗೆ ಅಪರಾಧಿ ಅಂತೇಳಿ ಹೇಳ್ಕೊಂಡು ಮಾಡಿದ್ರು. CBIಯಲ್ಲಿ ಎಲ್ಲ ತನಿಖೆಯಾಗಿ ಅದನ್ನು ಅವನಿಗೆ ಖುಲಾಸೆಯಾಗಿದೆ. ಒಂದು ಕೇಸಲ್ಲಿ ನಾನು ಒಂದು ವಿಷಯ ಕೇಳ್ತೇನೆ ನಿಮ್ಮಲ್ಲಿ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅದೆಷ್ಟು ನಮ್ಮ ಕಣ್ಣೆದುರಿಗೆ ಕೊಲೆಗಳಾದರೂ ಸಹ, ನಮ್ಮ ಕಣ್ಣೆದುರಿಗೆ ಸಹ ಕೆಲವೊಮ್ಮೆ ಕ್ರಿಮಿನಲ್ ಕೇಸ್ಗಳು ಆದರೆ ಸಹ ಅಂಥ ಕ್ರಿಮಿನಲ್ಗಳಿಗೆ ನಮ್ಮ ಕೋರ್ಟು ನಿರಪರಾಧಿ ಎಂದು ಘೋಷಿಸ್ಲಿಲ್ವಾ? ನಮ್ಮ ನ್ಯಾಯಾಂಗ ವ್ಯವಸ್ಥೆ ಸಾಕ್ಷ್ಯಾಧಾರ ಇದ್ರೆ ಮಾತ್ರ ಅವನಿಗೆ. ಇದೊಂದು ಬಹುಶಃ ನನ್ನ ಪ್ರಕಾರ ಒಂದು ನಮ್ಮ ಒಂದು ನ್ಯಾಯಾಂಗ ವ್ಯವಸ್ಥೆಯ ಒಂದು ಇದೊಂದು ಸಹ ಹೇಳ್ಬೋದು, ಒಂದು ಡ್ರಾಬ್ಯಾಕ್ ಅಂತ ಸಹ ಹೇಳ್ಬೋದು. ಸೌಜನ್ಯ ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ ಯಾವಾಗ 12 ವರ್ಷಗಳಿಂದ ಇವರು ಸತತವಾಗಿ ನಮ್ಮಲ್ಲಿ ದಾಖಲೆಗಳಿದ್ದಾವೆ. ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ತಮ್ಮನ ಮಗ ಅವರಿಗೆ ಅತ್ಯಾಚಾರ ಮಾಡಿ ಅವನು ಇಲ್ಲೇ ಇರಲಿಲ್ಲ ಅಂತೇಳಿ ಯಾವುದು ನಾನು ಮಾಧ್ಯಮದಲ್ಲಿ ನೋಡಿದೆ, ವೀಸಾ ಸ್ಟ್ಯಾಂಪ್ ಆಗಿದ್ದು ಸಮೇತ ನೋಡಿದೆ. ಅವನು ಅಲ್ಲಿ ದೂರದ ಅಮೆರಿಕದಲ್ಲಿದ್ದಾನೆ. ಮತ್ತೊಬ್ಬ ಯಾರೋ ಯೂಟ್ಯೂಬರ್ ಅವರು ಹೇಳ್ತಾರೆ ಅಲ್ಲಿಂದ ಹೆಲಿಕಾಪ್ಟರ್ಲಿ ಬಂದು ಇಲ್ಲಿ ಅತ್ಯಾಚಾರ ಮಾಡ್ಕೊಂಡು ಹೋಗಿದ್ದಾರೆ. ಎಂಥ ಒಂದು ಅಪಪ್ರಚಾರಗಳಿದು, ಎಂಥ ಅಪಪ್ರಚಾರ. ನಾನು ಹೇಳೋದು ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಇಲ್ಲ ಅಂತೇಳಿ. ನೀವು ಹೇಳಿದ್ರಿ ನಿರಪರಾಧಿ, ಹಾಗಾದ್ರೆ ಅಪರಾಧಿ ಯಾರು ಅಂತೇಳಿ, ಅದರ ಬಗ್ಗೆ ಸಹ ಹೇಳ್ತೇನೆ ನಾನು.
ಸರ್, ಈಗ ಒಟ್ಟಾರೆ ಹೇಳೋದಾದ್ರೆ ಈಗ ಈ ನಕಲಿ ಹೋರಾಟಗಾರರು ಅಂತ ಹೇಳ್ತಿರೋ ಅಥವಾ ಈ ನ್ಯಾಯದ ಪರ ಹೋರಾಟ ಮಾಡ್ತಕ್ಕಂಥ ನಮ್ಮ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮಹೇಶ್ ತಿಮರೋಡಿ ಅವರಾಗಿರ್ಬೋದು, ಅವರು ಸತತವಾಗಿ ತಮ್ಮ ಒಂದು ಪ್ರತಿಪಾದನೆ ಮಾಡ್ತಾನೆ ಬರ್ತಾ ಇದ್ದಾರೆ. ಧರ್ಮಸ್ಥಳ ಆಗಿರ್ಬೋದು ಅಥವಾ ಸೌಜನ್ಯ ಒಂದು ಕೇಸ್ ಬಗ್ಗೆ ಆಗಿರ್ಬೋದು ಲಿಂಕ್ ಮಾಡ್ತಾರೆ ಅಂತ ನೀವು ಹೇಳಿದ್ರಿ. ಬಟ್ ಅದು ಯಾವುದೇ ರೀತಿಯ ಆ ರೀತಿ ಕಂಡು ಬಂದಿಲ್ಲ ಅಂದ್ರೆ, ಅಥವಾ ಈಗ ಮಾಸ್ಕ್ ಮ್ಯಾನ್ ಅನ್ನ ಇಟ್ಕೊಂಡು ಸರ್ಕಾರ SIT ಮುಂದೆ ಹೋಗಿ ಉತ್ಖನನ ಎಲ್ಲ ಕಡೆ ಮಾಡ್ತಾ ಇದೆ. ಆದ್ರೂ ಕೂಡ ಕೆಲವೊಂದ್ ಕಡೆ ಪ್ಲೇಸ್ಗಳಲ್ಲಿ ಕೆಲವೊಂದು ಬುರುಡೆ ಎಲುಬು ಮಾತ್ರ ಸಿಕ್ಕಿದೆ, ಆದ್ರೆ ಅಷ್ಟು ಸಮರ್ಪಕವಾಗಿ ಸಿಕ್ಕಿಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೋರಾಟಗಾರರು ಮತ್ತು ನಕಲಿ ಹೋರಾಟಗಾರರ ಮಧ್ಯೆ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಹೋರಾಟಗಾರರು ಯಾರಿರ್ಬೇಕು? ನಾವು ಎಷ್ಟೋ ಹೋರಾಟ ಮಾಡ್ಕೊಂಡಿದ್ದೇವೆ, ಯಾವುದು ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡಿದ್ದೇವೆ. ನ್ಯಾಯ ಸಿಗುವಾಗ ಭ್ರಷ್ಟಾಚಾರಕ್ಕಾಗಿ ಅರವಿಂದ ಕೇಜ್ರಿವಾಲ್ ಇವರೆಲ್ಲ ಅಣ್ಣಾ ಹಜಾರೆಲ್ಲೇ ಕೂತ್ಕೊಂಡ್ರು, ಭ್ರಷ್ಟಾಚಾರ ನಮ್ಮ ಒಂದು ಪಿಡುಗು, ಅದು ಹೋಗ್ಬೇಕಂತೇಳಿ.
ಹ್ಮ್
ಅದು ಹೋರಾಟ. ಗಾಂಧೀಜಿಯವರು ಮಾಡಿದ ಹೋರಾಟ, ನಮ್ಮ ಸ್ವಾತಂತ್ರ್ಯಕ್ಕಾಗಿ ಮಾಡಿದವರು ಹೋರಾಟ, ನಮ್ಮ ಕನ್ನಡ ನಾಡು ಕನ್ನಡ ರಕ್ಷಣೆಗಾಗಿ ಮಾಡ್ತಿರೋದು ಹೋರಾಟ.
ಹ್ಮ್ ಹ್ಮ್ ಹ್ಮ್
ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತೇಳಿ ನ್ಯಾಯಪರ ಹೋರಾಟ ಮಾಡಿದರೆ ಎಲ್ಲರದ್ದು ಸಪೋರ್ಟ್ ಇರ್ತಿತ್ತು ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದು ನಕಲಿ ಹೋರಾಟಗಾರರ ಬ್ಯಾಕ್ಗ್ರೌಂಡ್
ಹ್ಮ್ ಹ್ಮ್
ಏನು? ಅದರಲ್ಲಿ ಯಾರಾದರೂ ಒಬ್ಬರು ಒಂದು ಸ್ವಚ್ಛ ಚರಿತ್ರೆಯ ಮನುಷ್ಯರು ಇದ್ದಾರೆ, ಹೋರಾಟಗಾರರು ಇದ್ದಾರಾ?
ಹ್ಮ್ ಹ್ಮ್ ಹ್ಮ್
ತಿಮರೋಡಿಯಬ್ಬರಿಗೆ ಹೆಸರು ಹೇಳಿದ್ರಿ ನೀವು, ಅದೆಷ್ಟು ಕೇಸು ಅವರ ಮೇಲೆ ಇದೆ, ಕ್ರಿಮಿನಲ್ ಕೇಸಸ್ ಇದೆ.
ಹ್ಮ್
ಅವರು ಒಂದು ಎಲೆಕ್ಷನ್ಗೆ ಕಂಟೆಸ್ಟ್ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಸ್ಪರ್ಧೆ ಮಾಡುವಾಗ ಅವರು ಡಿಕ್ಲೇರ್ ಮಾಡಿದ್ರು, ನಾವು ಡಿಕ್ಲೇರ್ ಮಾಡಿದ್ರು. ಅವರು ಡಿಕ್ಲೇರ್ ಮಾಡಿದ್ರಲ್ಲಿ ಅದೆಷ್ಟು ಕ್ರಿಮಿನಲ್ ಕೇಸ್, ಹಫ್ತಾ ವಸೂಲಿ, ಹ್ಯಾವಿಂಗ್ ಇದು ನಿಮ್ಮ ಶಸ್ತ್ರಾಸ್ತ್ರಗಳನ್ನು ಇದು ಮಾಡುವಂಥದ್ದು, ಜನರಿಗೆ ಇದು ಮಾಡುವಂಥದ್ದು, ಪ್ರವೋಕ್ ಮಾಡುವಂಥ ಕೇಸಸ್ಗಳು ಹತ್ತಾರು ಕೇಸಸ್ಗಳಿದೆ.
ಹ್ಮ್
ಗಿರೀಶ್ ಮಟ್ಟಣ್ಣವರ್, ನೀವು ಹೇಳಿದ್ರೆ ಗಿರೀಶ್ ಮಟ್ಟಣ್ಣ ನ್ಯಾಯಕ್ಕಾಗಿ, ಏನ್ ನ್ಯಾಯಕ್ಕಾಗಿ ಹೋರಾಡ್ತಾರ್ರಿ? ನಾನು ಒಂದು ವಿಷಯ ಹೇಳ್ತೇನೆ, ನ್ಯಾಯಕ್ಕಾಗಿ ಹೋರಾಡುವ ವಿವಿಧ ಹೋರಾಟದ ಪ್ರಕಾರಗಳಿದಾವೆ.
ಹ್ಮ್ ಹ್ಮ್
ಒಂದು ನಮ್ಮ ರಾಜ್ಯದ ಒಂದು ದೇಗುಲ, ಅಲ್ಲಿಯ LH legislative ಹೋಮಲ್ಲಿ ಅವರು ಹುಸಿ ಬಾಂಬ್ ಇಟ್ಟು, ನಾನು ಭ್ರಷ್ಟಾಚಾರದ ವಿರುದ್ಧ ನನ್ನ ಧ್ವನಿ ಎತ್ತಲಿಕ್ಕೆ, ಅವರಿಗೆ ಬುದ್ಧಿ ಕಲಿಸ್ಲಿಕ್ಕೆ ನಮ್ಮ ರಾಜಕಾರಣಿಗಳಿಗೆ ಹೇಳಿ ಅವರು ಹುಸಿ ಬಾಂಬ್ ಇಟ್ಟರು. ಅವರ ಮೇಲೆ ಕೇಸ್ ಆಯಿತು. ಅಂತ ಮೆಂಟಾಲಿಟಿ ನೀವು ಅದು ಯಾರಿಗೆ ನಮ್ಮ ನಿಮಗೆ ಬರ್ತದ ಆ ಮೆಂಟಾಲಿಟಿ?
ಹ್ಮ್ ಹ್ಮ್ ಬರಲ್ಲ.
ಅದು ಬರಲ್ಲ. ಅದು ಬರೋದು ನಕ್ಸಲರಿಗೆ ಮಾತ್ರ.
ಹ್ಮ್ ಹ್ಮ್
ನಮ್ಮ ನಕ್ಸಲ್ ಮೆಂಟಾಲಿಟಿ ಇದ್ರೆ ಮಾತ್ರ ಆ ಟೈಪ್. ನಾನು ಅವರಿಗೆ ಬಾಂಬ್ ಇಟ್ಟು ಸಾಯಿಸ್ಬೇಕು, ಅವರಿಗೆ ಗುಂಡಿಟ್ಟು ಸಾಯಿಸ್ಬೇಕು, ಒಂದ ಉಗ್ರವಾದಿ ಅಥವಾ ನಕ್ಸಲ್ ಮೈಂಡ್ ಸೆಟ್ ಇದ್ದವರಿಗೆ ಮಾತ್ರ ಅದು ಸಾಧ್ಯ, ಹೌದಾ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹಾಗೆ ಯಾರೋ ಒಬ್ಬ, ನಾನು ಹೆಸರು ಹೇಳಲಿಕ್ಕೆ ಬಯಸ್ತಾ ಇಲ್ಲ, ಒಂದು ಯೂಟ್ಯೂಬರು ಸಾವಿರಾರು ಕೊಲೆ ಇಲ್ಲಿ ನಡೆದಿದೆ ಅಂತ ಹೇಳಿ ಹೇಳಿದ್ರು. ಅಲ್ಲಿ ನಕಲಿ ದೇವಮಾನವ ಅಂತ ಹೇಳಿದ್ರು. ಇಲ್ಲಿ ದೇವಸ್ಥಾನದ ಸಿಬ್ಬಂದಿಗಳು ಹೆಣ್ಣು ಮಕ್ಕಳಿಗೆ ನಿಂತಲ್ಲಿಂದ ಕ್ಯೂ ನಿಂತ್ಕೊಂಡು ಎತ್ಕೊಂಡು ಹೋಗಿ ರೇಪ್ ಮಾಡ್ತಾರೆ ಅಂತ ಹೇಳಿ ಹೇಳಿದ್ರು. ಏನ್ ರೇಪ್ ಮಾಡ್ತಾರೆ ರೇಪು? ಈಗ ನಾನು ಒಂದು ವಿಷಯ ಹೇಳ್ತೇನೆ, ನೀವು ಸಂತೋಷ್ ರಾವಿಗೆ ಸಾಕ್ಷ್ಯಾಧಾರಗಳ ಕೊರತೆಗಳಿಂದಾಗಿ ಅವರು ರಿಲೀಸ್ ಆಯ್ತು. ಹಾಗಾದ್ರೆ ಇವರಿಗೆ ಸಾಕ್ಷ್ಯದ ಕೊರತೆಯಿಂದ ಇವರಿಗೆ ನಿರಪರಾಧಿ ಅಂತ ಘೋಷಣೆ ಆಗಿಲ್ವಾ? ಹಾಗಾದ್ರೆ ಅವ್ರು ಮಾಡಿಲ್ವ? ಅದೆಷ್ಟು ಇಂಟರ್ವ್ಯೂಗಳಲ್ಲಿ ಓಪನ್ ಆಗಿ ಹೇಳಿದ್ದಾರೆ ಗಿರೀಶ್ ಮಟ್ಟಣ್ಣವರ್ ಅವರು, ಬಾಂಬ್ ಇಟ್ಟದ್ ನಾನು ಯಾಕೆ ಇಟ್ಟೆ ಬಾಂಬು
ಹ್ಮ್ ಹ್ಮ್
ಎಲ್ಲ ಎಲ್ಲ ಅವರು ಹೇಳಿದ್ದಾರೆ. ಹಾಗಾದ್ರೆ ಅವರು ನಿರಪರಾಧಿ ಅಂತೇಳಿ ಘೋಷಣೆ ಆಗಿದ್ದು ನಿರಪರಾಧಿ ಅವರು.
ಹ್ಮ್ ಹ್ಮ್ ಹ್ಮ್
ಇವರ ಬಳಗೆ ಪೊಲೀಸರು ಅವರ ಕೈಯಲ್ಲಿ ಆಯುಧ ನೋಡಿದ್ದು, ಇವರು ಇದ್ದವರಿಗೆ ಹೊಡೆದದ್ದು, ಅಲ್ಲಿ ರೌಡಿಸಮ್ ಮಾಡಿದ್ದು, ಅದು ಸುಳ್ಳ?
ಹ್ಮ್ ಹ್ಮ್
ನೀವು ಕೇಸಲ್ಲಿ ನಿರಪರಾಧಿ ಅಂತೇಳಿ ಘೋಷಣೆ ಆದ ಕೂಡಲೇ ನೀವು ನಿರಪರಾಧಿನ?
ಹ್ಮ್ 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 ಓಕೆ.
ಅದು ತಪ್ಪಲ್ವಾ? ಹಾಗಾಗಿ ಸಂತೋಷ್ ರಾವ್ ಬಗ್ಗೆ ನಾವು ಬ್ರೈನ್ ಮ್ಯಾಪಿಂಗಿಗೆ ಯಾಕೆ ಒಪ್ಪಿಲ್ಲ ಅವರು?
ಹ್ಮ್ ಹ್ಮ್
ಬ್ರೈನ್ ಮ್ಯಾಪಿಂಗ್ ಒಪ್ಪಬೇಕಿತ್ತಲ್ಲ.
ಹ್ಮ್
ನಮ್ಮಲ್ಲಿ ಸಾಕ್ಷ್ಯಾಧಾರ ಇದೆ, ನನ್ನ ವಿಡಿಯೋದಲ್ಲಿ ಸಾಕ್ಷ್ಯಾಧಾರ ಇದೆ. ನಾನು ಯಾವಾಗ ನೀವು CBI ತನಿಖೆ ಆಗ್ಬೇಕಾದ್ರೆ, ಪೊಲೀಸ್ ತನಿಖೆ ಆಗ್ಬೇಕಾದ್ರೆ ಯಾಕೆ ನೀವು ಕೊಟ್ಟಿಲ್ಲ? 12 ವರ್ಷಗಳಿಂದ ಯಾಕೆ ನೀವು ಅದನ್ನು ನಿಮ್ಮಲ್ಲಿ ಇಟ್ಕೊಂಡಿದ್ರಿ? ಯಾವ ಸೀಮೆಯ ನೀವು ಹೋರಾಟಗಾರರು? ನಾನು ಹೋರಾಟಗಾರರ ಸಂಪೂರ್ಣ ಚರಿತ್ರೆಯನ್ನು ಹೊರಗಡೆ ತೆಗಿಬೇಕು, ಅವರ ವಿರುದ್ಧ SIT ತನಿಖೆ ಆಗ್ಬೇಕು.
ಹ್ಮ್ ಹ್ಮ್
ಆಮೇಲೆ ಮಾಸ್ಕ್ ಮ್ಯಾನ್ ಬಗ್ಗೆ ಮಾತಾಡಿದ್ರು, ಎಲ್ಲಿಂದ ಬಂದವನು ನೋಡಿ. ಧರ್ಮಸ್ಥಳದಲ್ಲಿ ಅಥವಾ ಯಾವುದೇ ಪುಣ್ಯಕ್ಷೇತ್ರಗಳಲ್ಲಿ ಕೆಲವರು ಜೀವನದಲ್ಲಿ ಜಿಗುಪ್ಸೆ ಬಂದವರು, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಧರ್ಮಸ್ಥಳಕ್ಕೆ ಹೋಗ್ತಾರೆ ಅಥವಾ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾರೆ, ಅಲ್ಲಿ ತಮ್ಮ ಜೀವವನ್ನು ಬಿಡ್ತಾರೆ.
ಹ್ಮ್
ಅಲ್ಲಿ ನೇತ್ರಾವತಿ ನದಿ ಇದೆ, ಎಲ್ಲಿಂದಲೋ ಬರುವ ಪ್ರವಾಹಕ್ಕೆ ಸಿಲುಕಿ ಅಥವಾ ನೀರಿಂದ ಜಾರಿ ಬಿದ್ದು ಅಲ್ಲಿ ಬರುವ ಒಂದು ಹೆಣಗಳು ಅದೆಷ್ಟೋ ಸಿಗ್ತವೆ. ಹೇಳಿದ್ದಾರೆ, ಊರಿನವರು ಹೇಳಿದ್ದಾರೆ, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹೇಳಿದ್ದಾರೆ, ಹಲವಾರು ಕೇಸುಗಳಿದ್ದಾವೆ. ಅಲ್ಲಿ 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 ಕೆಲಸ ಮಾಡಿದ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಹೇಳಿದ್ದಾರೆ.
ಹ್ಮ್
ಡಾಕ್ಟರ್ ನಮ್ಮ TV ಮಾಧ್ಯಮದಲ್ಲಿ ಬಂದು ಸಾರ್ವಜನಿಕವಾಗಿ ಹೇಳಿದ್ದಾರೆ, ನಾವು ಎಷ್ಟೋ ಶವಗಳನ್ನು, ಅನಾಥ ಶವಗಳನ್ನು ಕಂಡಿದ್ದೇವೆ, ಇಲ್ಲಿ ಬಂದು ಸಾಯ್ತಾರೆ, ಅವರಿಗೆ ನಾವು ಪೋಸ್ಟ್ ಮಾರ್ಟಮ್ ಮಾಡಿಕೊಂಡು ಬೆಳ್ತಂಗಡಿ ಬೆಳ್ತಂಗಡಿ ಹತ್ತಿರದ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗದಾಗದ ಪರಿಸ್ಥಿತಿಯಲ್ಲಿ ಅವ್ನು ಬಂದಾಗ ನಾವು ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿಕೊಂಡು ಅವರಿಗೆ ಅಲ್ಲೇ ನಾವು ದಫನ್ ಮಾಡ್ತೇವೆ. ಸಹಜವಾಗಿ ಅಲ್ಲಿ ತಲೆಬುರುಡೆಗಳು ಅಥವಾ ಮೂಳೆಗಳು ಸಿಗ್ಬೋದು. ಆದ್ರೆ ಅದಕ್ಕೆ ಎಲ್ಲದಕ್ಕೂ ದಾಖಲೆ ಇರಬೇಕು. ಏನೋ ಅಲ್ಲಿ ತಲೆಬುರುಡೆ ಸಿಕ್ತು. ಮೊನ್ನೆ ಜನಾರ್ದನ್ ಪೂಜಾರಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನೀವು ಕೇಳಿರ್ಬೋದು. ಜನಾರ್ದನ್ ಪೂಜಾರಿ ನಮ್ಮ ಕೇಂದ್ರದ ಸಚಿವರಾಗಿದ್ರು, ಹಣಕಾಸು ಸಚಿವರಾಗಿದ್ರು. ಅದು ಮಾತ್ರ ಅಲ್ಲ, ಅವರು ಒಂದು 4 ಬಾರಿ, 3-4 ಬಾರಿ ಅವರು MP ಆದವರು. ಅಂಥ ಒಂದು ವ್ಯಕ್ತಿ ಅವ್ರು ಹೇಳಿದ್ರು, ಎಲ್ಲ ಕಡೆ ಈಗ ಮಸೀದಿ ಕೆಳಗಡೆ ಶವಗಳಿರ್ಬೋದು, ಚರ್ಚ್ ಕೆಳಗಡೆ, ಅಲ್ಲಿ ಯಾರಂದ್ರೆ ಅದು ಅಲ್ಲಿ ಕಬ್ಬರಸ್ಥಾನ ಇದೆ ಅವ್ರದ್ದು, ಸ್ಮಶಾನ. ಹಾಗಾದ್ರೆ ನೀವು ಯಾರೋ ಒಬ್ಬ ಬರ್ತಾನೆ ಅಲ್ಲಿ ನಾನು ಹೂತು ಹಾಕಿದ್ದೇನೆ ಅಂತ ಹೇಳಿದ್ರೆ ಸರ್ಕಾರ SIT ರಚನೆ ಮಾಡ್ತೇನೆ. ನಾನು ಸ್ವಾಗತಿಸ್ತೇನೆ SIT. ಯಾಕಂದ್ರೆ ನಮ್ಮ DK Shivakumar ಮೊನ್ನೆ ಸದನದಲ್ಲಿ ಬಹಳ ಸವಿಸ್ತಾರವಾಗಿ ಹೇಳಿದ್ರು, ನಾನು ಸ್ವಾಗತಿಸ್ತೇನೆ. ಯಾಕೆಂದ್ರೆ SIT ತನಿಖೆ ಮಾಡ್ಕೊಂಡಿದ್ಲೇ ಈಗ ಇಲ್ಲ ಅಂತೇಳಿ ಆಯ್ತು, ಇಲ್ಲದ್ರೆ ಅಪಪ್ರಚಾರ ಇನ್ನೂ ಆಗ್ತಾ ಇತ್ತು. ಆದ್ರೆ ಸಹಜವಾಗಿ ಒಬ್ಬ ಮನುಷ್ಯ ನಾನು ಎತ್ಕೊಂಡು ಅಲ್ಲಿ ನಾನು ಒಬ್ಬನೇ ಹೋಗಿ ಹೂತಿದ್ದೆ, ನಾನು ಗುಂಡಿ ತೋಡಿದ್ದೆ, ಇಂಥ ಒಂದು ಸುಳ್ಳು ಈ ಮಾಸ್ಕ್ ಮ್ಯಾನ್ ಎಲ್ಲಿಂದ ಬಂದ, ಅವನ ಬ್ಯಾಕ್ಗ್ರೌಂಡ್ ಏನು, ಇದು ಕೂಲಂಕಷಕವಾಗಿ ತನಿಖೆ ಆಗಬೇಕು. ಅದು ಮಾತ್ರ ಅಲ್ಲ, ನಾನು ಮತ್ತೊಂದು ವಿಷಯ ಹೇಳ್ತೇನೆ. 2012 ಸೌಜನ್ಯ ಕೊಲೆ ಆದ್ರಿಂದ ಆವಾಗ ಅವರ ಬ್ಯಾಂಕ್ ಖಾತೆ, ಅವರ ಫೈನಾನ್ಷಿಯಲ್ ಸ್ಟೇಟಸ್, ಏನು ಹೋರಾಟಗಾರ ಅಂತೇಳಿ ಹೇಳ್ತಾರೆ, ನಾನು ನಕಲಿ ಹೋರಾಟಗಾರ, ನೈಜ ಹೋರಾಟಗಾರ ನಾನು ಹೇಳಿಕ್ಕೆ ಬಯಸಲ್ಲ. ಆದರೆ ಆ ಹೋರಾಟಗಾರರ ಫೈನಾನ್ಷಿಯಲ್ ಸ್ಟೇಟ್ ಅವಾಗ ಏನಿತ್ತು, ಇವಾಗ ಏನಿದೆ, ಅದು ತನಿಖೆ ಆಗಬೇಕು. ಯಾವುದೋ ಒಂದು ನಾನು TV ಮಾಧ್ಯಮದಲ್ಲಿ ನೋಡಿ ಲಕ್ಷಾಂತರ ರೂಪಾಯಿ ಅವರ ಖಾತೆಗೆ ಬಂದು ಬಿದ್ದಿದೆ ಅಂತೇಳಿ, ಎಲ್ಲಿಂದ ಬಂತು? ಒಂದು ತನಿಖೆ ಆಗ್ಬೇಕಲ್ವಾ? ಆಗ್ಲಿ ತನಿಖೆ. ಯಾರೋ ಒಂದು ಮತ್ತೊಂದು ನಾನು ಟಿವಿಯಲ್ಲಿ ನೋಡಿದೆ, ನಮ್ಮ ಮಟ್ಟಣ್ಣವರು ಯಾದಗಿರಿಯಿಂದ ಬಂದು ಶೃಂಗೇರಿಯಲ್ಲಿ ಅದೆಷ್ಟೋ ತೋಟ ಮಾಡಿದಾರಂತೆ, ರಿಸಾರ್ಟ್ ಮಾಡಿದಾರಂತೆ. ಎಲ್ಲಿಯ ಸಂಬಂಧ, ಎಲ್ಲಿಯ ಮಟ್ಟಣ್ಣವರು, ಎಲ್ಲಿಂದ? ಅವರು ಸರ್ಕಾರಿ ಉದ್ಯೋಗದಿಂದ ಅವರಿಗೆ ವಜಾ ಮಾಡಲಾಗಿತ್ತು, ಪೊಲೀಸ್ ಉದ್ಯೋಗ ಇರಲಿಲ್ಲ. ಅಷ್ಟೊಂದು ಹಣ ಎಲ್ಲಿಂದ ಬಂತು? ಆಮೇಲೆ ಶೃಂಗೇರಿ, ಕೊಪ್ಪ ಈ ಭಾಗ ಒಂದು ನಕ್ಸಲ್ ಪೀಡಿತ ಪ್ರದೇಶ ಅದು. ಅಲ್ಲಿ ಯಾಕೆ ಬಂದು ಅವರು ರಿಸಾರ್ಟ್ ಮಾಡಿದ್ರು ಮತ್ತೆ ಜಾಗ ತಕೊಂಡ್ರು? ಅವರಿಗೆ ಅದಕ್ಕೆ ಮತ್ತು ಆ ಜಾಗಕ್ಕೆ ಮತ್ತು ಅವ್ರಿಗೆ ಏನು ಸಂಬಂಧ? ನನ್ನ ಒಂದು ವೆರಿ ಕ್ಲಿಯರ್ ನನ್ನ ಮನಸ್ಸಿಗೆ ಬರುವಂಥದ್ದು, ಆ ನಕ್ಸಲ್ ಅಥವಾ ಎಡಪಂಥೀಯರ ಅಥವಾ ಒಂದು ಯಾವುದೋ ಒಂದು ಟೂಲ್ ಕಿಟ್ ಗ್ಯಾಂಗ್ ಅಂತ ಹೇಳಿ ಹೇಳ್ತಾರೆ, ಅವರ ಒಂದು ಸತತ ಸತತ ಇದರ ಹಿಂದ್ಗಡೆಯಿಂದ ಬ್ಯಾಕ್ ಗ್ರೌಂಡ್ ವರ್ಕ್ ಅಂತ ಹೇಳಿ ಹೇಳ್ತಾರೆ. ಇದು ಖಂಡಿತ ಇದೆ ಅಂತೇಳಿ ನಾನು ಭಾವಿಸ್ತೇನೆ.